S, Mysore ಜಿಲ್ಲಾ ಪಂಚಾಯತಿನಲ್ಲಿ ರಾತ್ರೋರಾತ್ರಿ ಅಧಿಕಾರ ಅದಲು ಬದಲಾಗಿದೆ. ನಿನ್ನೆ ಬೆಳಗ್ಗೆ ಬಿಜೆಪಿಯ ಜೊತೆ ಸಖ್ಯವನ್ನು ಬೆಳೆಸಿದಂತಹ ಜೆಡಿಎಸ್ ಬಿಜೆಪಿಯನ್ನು ಅಧಿಕಾರದಿಂದ ಹೊರಗಿಟ್ಟಿದೆ. ಅದು ಸಂಜೆಯ ನಂತರ. ಬೆಳಗ್ಗೆ ಬಿಜೆಪಿ ಜ ಕತ್ತಲಾಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಸೊ ಇದು ಯಾವ ಕಾರಣಕ್ಕೆ ಅನ್ನುವಂಥದ್ದಂದ್ರೆ, ಇಲ್ಲಿ ಮೈತ್ರಿಯ ಧರ್ಮ ಪಾಲನೆಯ ಹೆಸರಿನಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಹೊಂದಾಣಿಕೆಯನ್ನ ಮೈಸೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಮಾಡಿಕೊಂಡಿದೆ. ನಿನ್ನೆ ನಡೆದಂತಹ ಘಟನೆ ನಿಜಕ್ಕೂ ಮೈಸೂರು lok sabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಜೆಡಿಎಸ್ನ ಆಶಯ. ಅಧಿಕಾರದ ಬದಲು ಬದಲಿನ ಹಿಂದೆ ದೇವೇಗೌಡರ ತಂತ್ರಗಾರಿಕೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮೈಸೂರು lok sabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಜೆಡಿಎಸ್ನ ಆಶಯ ಆಗಿದೆ. ಆ ಪ್ರಸ್ತಾವನೆಗೆ ಹಿನ್ನಡೆ ಆಗದಿರಲಿ ಅನ್ನೋದು ದೊಡ್ಡ ಗೌಡರ ಲೆಕ್ಕಾಚಾರ. ಸೊ ಚುನಾವಣಾ ರಾಜಕಾರಣ ಯಾವ್ಯಾವ ರೀತಿ ಒಂದು ಟ್ರಾನ್ಸ್ಫಾರ್ಮೇಶನ್ಸ್ ಅನ್ನ ಪಡೆದುಕೊಳ್ತಾ ಇದೆ ಅನ್ನೋದಕ್ಕೆ ಇದೊಂದು ಬಹುದೊಡ್ಡ ಉದಾಹರಣೆ. ಯಾಕೆಂದ್ರೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಆಗೋದೇ ಇಲ್ಲ ಅನ್ನೋ ಹಾಗೆ ವರ್ತಿಸ್ತಾ ಇದ್ದಾರೆ ರಾಜ್ಯ ರಾಜಕಾರಣದಲ್ಲಿ. ಆದ್ರೆ ಬಿಜೆಪಿಯ ಜೊತೆ ಸಖ್ಯ ಬೆಳೆಸಿದ್ದಂತಹ ನಿನ್ನೆ ಬೆಳಿಗ್ಗೆ ಅಷ್ಟೇ ನಡೆದಂತಹ ಘಟನೆ, ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬಿಜೆಪಿಯ ಜೊತೆ ಜೆಡಿಎಸ್ ಸಖ್ಯವನ್ನು ಬೆಳೆಸಿತ್ತು. ಆದರೆ ಬೆಳಗ್ಗೆ ಇದ್ದಂತಹ ಆ ಒಂದು ಜೊತೆ ಸಂಜೆ ಆಗ್ತಾ ಇದ್ದ ಹಾಗೆ ಮುರಿದು ಬೀಳುತ್ತೆ. ಸಂಜೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸುತ್ತೆ ಜೆಡಿಎಸ್. ಇದು ಬೆಳಗ್ಗೆ ಬಿಜೆಪಿ, ರಾತ್ರಿ ಕಾಂಗ್ರೆಸ್ ಜೊತೆ ಆಗಿರುವಂತಹ ಮೈತ್ರಿ. ಇಡೀ ರಾತ್ರೋರಾತ್ರಿ ಅಧಿಕಾರವೇ ಬದಲಾಗಿ ಹೋಗಿದೆ. ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನೋ ದೃಷ್ಟಿಯಿಂದ, ಹಾಗೇನೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಪ್ರಾಬಲ್ಯ ಆಗಬೇಕು ಮುಂಬರುವಂತಹ lok sabha ಚುನಾವಣೆಗೆ ಅನ್ನೋದು ಜೆ ಡಿ ಎಸ್ನ ವರಿಷ್ಠ ಎಚ್ ಡಿ ದೇವೇಗೌಡರ ಲೆಕ್ಕಾಚಾರ ಕೂಡ ಆಗಿತ್ತು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಮೈತ್ರಿ ಮಾಡಿಕೊಂಡು ಅಥವಾ ಹೊಂದಾಣಿಕೆ ಮಾಡಿಕೊಂಡು ನಂತರ ಕೈ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಬಿಜೆಪಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೊಡೆತ ಬೀಳುತ್ತಾ, ಯಾಕೆಂದ್ರೆ ಅಧಿಕಾರದಿಂದ ಹೊರಗಿಡಬೇಕು ಅನ್ನೋ ದೃಷ್ಟಿಯಿಂದ ಮೈಸೂರು ಭಾಗದಲ್ಲಿ ಈ ರೀತಿ ಮಾಡಿದ್ದಾರೆ. ಸೊ ಅದಕ್ಕೆ ಯಾವುದೇ ರೀತಿಯ ಚ್ಯುತಿ ಬರಲೇ ಬರದೇ ಇರಲಿ ಅನ್ನೋ ಹಾಗೆ, ಅಂದ್ರೆ ನೇರವಾಗಿ ಆರೋಪ ಮಾಡ್ತಾರೆ ಇನ್ನೆಲ್ಲರೂ ಕೂಡ ಅಂತ ಹೇಳಿ. ಸೊ ಈಗ ಜಿಲ್ಲಾ ಪಂಚಾಯಿತಿಯ ಈ ಒಂದು ಅಧಿಕಾರವನ್ನ ಕಾಂಗ್ರೆಸ್ ಹಾಗೆ ಜೆ ಡಿ ಎಸ್ ಹಂಚಿಕೊಂಡಿದೆ. ಎಸ್, ಬಿಜೆಪಿಯನ್ನು ಅಧಿಕಾರದಿಂದ ಹೊರಗಿಟ್ಟಿದೆ ಜೆ ಡಿ ಎಸ್. ಬಿಜೆ ರಾತ್ರೋರಾತ್ರಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿದೆ. ಸೊ ಇಲ್ಲಿ ಮೈಸೂರು ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷ ಸ್ಥಾನ ಜೊತೆಗೆ ಚುನಾವಣೆ ಕೂಡ ಇತ್ತು. ಸೊ ಹಾಗಾಗಿ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಮಾತು ಕೂಡ ಇತ್ತು. ಆದರೆ ಚುನಾವಣಾ ರಾಜಕಾರಣ ಮುಂದಿನ ದೂರದೃಷ್ಟಿ ಹಾಗೆ ಆ ಎಲ್ಲವೂ ಪಕ್ಕಾ ಪ್ಲಾನ್ಡ್ ಆಗಿ ಜೆ ಡಿ ಎಸ್ ವರಿಷ್ಠ ದೇವೇಗೌಡರು ಮಾಡಿದ್ದಾರೆ ಅಂತ ಇಲ್ಲಿ ಎಲ್ಲವೂ ಕೂಡ ಸಾಬೀತಾಗ್ತಾ ಇದೆ. ಅಧಿಕಾರ ಅದಲು ಬದಲಾಗಿರೋದಕ್ಕೆ ಸೊ ಅಲ್ಲಿ ಮೈಸೂರು lok sabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಜೆ ಡಿ ಎಸ್ನ ಆಶಯ. ಅಲ್ಲಿ ತಮ್ಮ ಒಂದು ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು. ಸೊ ಹಾಗಾಗಿ ಜಿಲ್ಲಾ ಪಂಚಾಯಿತಿಯನ್ನ ಮೊದಲು ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರೆ ಅಥವಾ ಮೈತ್ರಿಗೆ ತೆಗೆದುಕೊಂಡ್ರೆ, ಯಾಕೆಂದ್ರೆ ಕಾಂಗ್ರೆಸ್ಗೂ ಕೂಡ ನೇರವಾಗಿ ಯಾವುದೇ ರೀತಿಯ ಪ್ರತಿರೋಧ ಒಡ್ಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಅವರು ಮೈತ್ರಿ ಪಕ್ಷದಲ್ಲಿ ಇರೋದ್ರಿಂದ, ಮೈತ್ರಿ ಸರ್ಕಾರದಲ್ಲಿ ಇರೋದ್ರಿಂದ ಆಟೋಮೆಟಿಕ್ ಆಗಿ ಹೆಲ್ಪ್ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಚಾಣಾಕ್ಷತನ ಜೆ ಡಿ ಎಸ್ನದ್ದು. ಸೊ ಹಾಗಾಗಿ ಜಿಲ್ಲಾ ಪಂಚಾಯಿತಿಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಈಗ ಅಧ್ಯಕ್ಷ ಸ್ಥಾನ ಜೆ ಡಿ ಎಸ್ ಪಾಲು, ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಾಲು. ಹಾಗಾಗಿದ್ಮೇಲೆ ಸೊ ಮುಂದಿನ ಏನು ಆ ಒಂದು ವ್ಯಾಪ್ತಿಗೆ ಬರುವಂತಹ ಎಲ್ಲ ಕ್ಷೇತ್ರಗಳು, ಆ ಏನು ಮತದಾರರಿದ್ದಾರೆ ಆ ಒಂದು ಕ್ಷೇತ್ರಗಳು ತಮ್ಮ ಮುಷ್ಟಿಗೆ ಸಿಕ್ಕುತ್ತವೆ ಅನ್ನುವಂಥ ದೂರದೃಷ್ಟಿ ಇದೀಗ ಚುನಾವಣಾ ಏನು ಹಿತದೃಷ್ಟಿಯಿಂದ ಮಾಡ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿರೋದು, ಬಿ ಜೆ ಪಿಯನ್ನು ಆಡಳಿತದಿಂದ ದೂರ ಇಟ್ಟಿರೋದು. ಸೊ ಇದು ಒಂದು ರೀತಿಯ ಮತದಾರರಿಗೆ ಪರೋಕ್ಷವಾದಂಥ ಕಾರಣ ಆಗುತ್ತೆ. ಯಾಕೆಂದರೆ ಜಿಲ್ಲಾ ಪಂಚಾಯತಿಯಲ್ಲಿ ಮೈತ್ರಿ ಇದೆ, ರಾಜ್ಯ ರಾಜಕಾರಣದಲ್ಲಿ ಮೈತ್ರಿ ಇದೆ, ಮೈತ್ರಿ ಪಕ್ಷ ಇದೆ. ಸೊ ಹಾಗಾಗಿ ಮುಂದಿನ lok sabha ಕ್ಷೇತ್ರದ ಚುನಾವಣೆಯಲ್ಲೂ ಕೂಡ ಜೆ ಡಿ ಎಸ್ ಅಥವಾ ಕಾಂಗ್ರೆಸ್ ಈ ಮೈತ್ರಿ ಅಭ್ಯರ್ಥಿ ಯಾರಾದರೂ ಇದ್ದರೆ ಸೊ ಅಲ್ಲಿ ಅವರನ್ನ ಗೆಲ್ಲಿಸುವಂತಹದಕ್ಕೆ ಒಂದು ಪೂರಕವಾದಂಥ ವಾತಾವರಣ ಇರುತ್ತೆ ಅನ್ನುವಂತಹ ದೃಷ್ಟಿಯಿಂದ ಸೊ ಈ ಒಂದು ಮೈತ್ರಿಯನ್ನು ಮಾಡಿಕೊಳ್ಳಲಾಗಿದೆ. ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಬಿಜೆಪಿ ಜೊತೆ ಸಖ್ಯ ಬೆಳೆಸಿದಂತಹ ಜೆ ಡಿ ಎಸ್ ಕತ್ತಲಾಗ್ತಾ ಇದ್ದ ಹಾಗೆ ರಾತ್ರೋರಾತ್ರಿ ಮೈತ್ರಿ ಧರ್ಮ ಪಾಲನೆ ಹೆಸರಿನಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ. ನಿಜಕ್ಕೂ ಕುತೂಹಲ ಅನ್ಸುತ್ತೆ. ಯಾಕೆಂದ್ರೆ ರಾಜಕಾರಣ ಅಥವಾ ರಾಜಕೀಯ ಅಂತಂದ್ರೆ ಹಾಗೆ. ಯಾಕೆಂದ್ರೆ ನೀವು ಬರ್ತಾ ಇರುವಂತಹ ಇಂದಿನ ದಿನಮಾನಗಳ ರಾಜಕಾರಣವನ್ನ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಹರಿಹಾಯ್ತಾರೆ, ಮತ್ತೊಂದು ಕಡೆ ದೋಸ್ತಿಯನ್ನ ಮಾಡ್ಕೊಳ್ತಾರೆ. ಈಗ ಅದೇ ರೀತಿಯಾದಂತಹ ಪರಿಸ್ಥಿತಿ ಮೈತ್ರಿ ವಿಚಾರದಲ್ಲೂ ಕೂಡ ನಡೆದಿದೆ. ಆ ಪ್ರಸ್ತಾವನೆಗೆ ಹಿನ್ನಡೆ ಆಗದಿರಲಿ ಅನ್ನೋದು ದೊಡ್ಡ ಗೌಡರ ಲೆಕ್ಕಾಚಾರ. lok sabha ಚುನಾವಣೆಗೆ ಕ್ಷೇತ್ರ ಅಭ್ಯರ್ಥಿ, ಅದರ ಜೊತೆಗೆ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಪ್ರಸ್ತಾವನೆಗೆ ಅಡ್ಡಿ ಆಗದೇ ಇರಲಿ ಅಂತ ಈ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ. ಎಸ್, ಈ ಕುರಿತು ನಮ್ಮ ಪೊಲಿಟಿಕಲ್ ಎಡಿಟರ್ ಗುರುಲಿಂಗಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಗುರುಲಿಂಗಸ್ವಾಮಿ, ರಾಜಕಾರಣದಲ್ಲಿ ಏನೇನಾಗುತ್ತೆ ಅನ್ನೋದಕ್ಕೆ ನಿನ್ನೆ ರಾತ್ರಿ ನಡೆದಂತಹ ಒಂದು ಘಟನೆ, ಮೈಸೂರಿನಲ್ಲಿ ಜಿಲ್ಲಾ ಪಂಚಾಯಿತಿಯ ಈ ಒಂದು ಅಧಿಕಾರ ಹಂಚಿಕೆ ಬಗ್ಗೆ ಸಾಕಷ್ಟು ಕುತೂಹಲ, ಜೊತೆಗೆ ಜೆ ಡಿ ಎಸ್ನ ಚಾಣಾಕ್ಷ ನಡೆಯೋ ಬಗ್ಗೆ ಕೂಡ ಒಂದು ದೊಡ್ಡ ಎಕ್ಸಾಂಪಲ್ ಆಗ್ತಾ ಇದೆ. ಸೊ ಈಗ ಚುನಾವಣಾ ರಾಜಕಾರಣ ಹೇಗಾಗಿದೆ, lok sabha ಚುನಾವಣೆಯಲ್ಲಿ ತಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ, ಅಂದ್ರೆ ಮೈಸೂರು ವ್ಯಾಪ್ತಿಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಈ ಒಂದು ಬಿಜೆಪಿಯನ್ನು ಅಧಿಕಾರದಿಂದ ದೂರ ಇಟ್ಟಿದೆ, ಅಥವಾ ಬೇರೆ ಏನಾದರೂ ಪ್ಲಾನ್ಸ್ ಇದೆಯಾ ಅಂತ?
ಗುರುಪ್ರಸಾದ್, ರಾಜಕಾರಣದಲ್ಲಿ ಅಧಿಕಾರಕ್ಕೆ ಏರ್ಬೇಕು ಅಂತಂದ್ರೆ ಸಂಖ್ಯಾಬಲ ಮುಖ್ಯ. ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಸಂಖ್ಯಾಬಲದ ಕೊರತೆ ಇದ್ದಾಗ ಮೈತ್ರಿ ವಿಚಾರವನ್ನ ರಾಜ್ಯ ಮಟ್ಟದಲ್ಲಿ ನಿರ್ಧಾರ ಮಾಡಲ್ಲ, ಸ್ಥಳೀಯ ಮಟ್ಟದಲ್ಲಿ ನಿರ್ಧಾರ ಮಾಡೋದಕ್ಕೆ ಅವಕಾಶಗಳನ್ನ ಕೊಡ್ತಾರೆ. ಹಾಗಾಗಿ karnataka ದಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಆದ ನಂತರ ಬಹುತೇಕ ಕಡೆ ಜೆಡಿಎಸ್ ಮತ್ತೆ ಬಿಜೆಪಿ ಅಧಿಕಾರದ ಗದ್ದೆಗೆ ನೀರಿದ್ದು, ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರದಿಂದ ಹೊರಗಿಟ್ಟಿದ್ದು. ಆಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಆದ್ರೆ ಈಗ ಪರಿಸ್ಥಿತಿ ಭಿನ್ನವಾಗಿದೆ. ಮಹಾಗಠಬಂಧನ್ನಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಎರಡೂ ಪಕ್ಷಗಳು ಸೇರ್ಕೊಂಡಿರೋ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಅಧಿಕಾರದಿಂದ ಹೊರಗಿಡುವಂತಹ ಪ್ರಯತ್ನಗಳು ನಡೆದಿವೆ. ಮೊದಮೊದಲು ಸರ್ಕಾರ ರಚನೆ ಆದಾಗ ಈ ಮೈತ್ರಿ ಏನಿದ್ರು ವಿಧಾನಸಭೆ ಮಟ್ಟಕ್ಕೆ, ರಾಜ್ಯ ಮಟ್ಟದಲ್ಲಿ ಮಾತ್ರ ಅನ್ನುವಂತ ಮಾತುಗಳನ್ನ ಹೇಳಿದ್ರು. ಅದಾದ ನಂತರ ರಾಜಕಾರಣದಲ್ಲಿ ಅಧಿಕಾರ ಹಂಚಿಕೆ ಅನ್ನೋದು ಮುಖ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ಥಳೀಯ ಮಟ್ಟದಲ್ಲೂ ಸಹಿತ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿಗಳನ್ನ ಮಾಡ್ತಾ ಬಂದ್ವು. ಅದಕ್ಕೆ ಪೂರಕವಾಗಿ ನಿನ್ನೆ ಸಹಿತ ಮೈಸೂರು ಜಿಲ್ಲಾ ರಾಜಕಾರಣದಲ್ಲಿ ಒಂದು ಬೆಳವಣಿಗೆ ನಡೆದಿದೆ. ಅದನ್ನ ಅದೇನು ಅಂತಂದ್ರೆ ಆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಸೇರ್ಕೊಂಡು ಒಂದು ಅಧಿಕಾರವನ್ನ, ಅಧಿಕಾರ ಚುಕ್ಕಾಣಿಯನ್ನು ಹಿಡಿದಿದೆ.
Okay
ಇದು ಏನು ಉದ್ದೇಶ ಅಂತಂದ್ರೆ, ದೇಶದ ಮಟ್ಟದಲ್ಲಿ ನಾಳೆ ಮೈಸೂರು lok sabha ಕ್ಷೇತ್ರದ ಆ ಸ್ಪರ್ಧೆಗೆ ಜೆಡಿಎಸ್ ಮುಂದಾಗ್ತಾ ಇದೆ. ಆ ಕ್ಷೇತ್ರವನ್ನ ಕೇಳಿದಾಗ ಜೆಡಿಎಸ್ ಮತ್ತು ಬಿಜೆಪಿ ಅಧಿಕಾರ ಹಂಚಿಕೆ ಮಾಡ್ಕೊಂಡಿದ್ದಾವೆ, ಈಗ ಲೋಕಸಭೆ ಕ್ಷೇತ್ರಕ್ಕೆ ಹಕ್ಕು ಮಂಡಿಸ್ತಾ ಇದ್ದಾರೆ ಅನ್ನುವಂತಹ ಪ್ರಸ್ತಾಪವನ್ನ ಸಿದ್ದರಾಮಯ್ಯ ಅವರು ಮುಂದಿಟ್ಟು ಜೆಡಿಎಸ್ ಅನ್ನ ಮುಜುಗರಕ್ಕೀಡು ಮಾಡಬಾರದು ಅನ್ನುವಂಥದ್ದು ದೇವೇಗೌಡರ ತಂತ್ರವಾಗಿದೆ.
yes
Guruprasad.
okay thank you Guruling.